ನೋಡಿ, ಲಕ್ಷ್ಮಿ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಇರಲೇಬೇಕು. ಆ ತಾಯಿ ಅನುಗ್ರಹ ಇದ್ದರೆ ನಾವು ಎಂಥದ್ದು ಬೇಕಾದರೂ ಎದುರಿಸಬಹುದು. ಆ ತಾಯಿಯ ಅನುಗ್ರಹ ಸದಾಕಾಲ ನಮ್ಮಲ್ಲಿ ಇರಬೇಕು. ಇದಕ್ಕೇನು ಪರಿಹಾರ? ನಾವು ಈ ಥರ ಅದನ್ನು ನಾವು ಲಕ್ಷ್ಮಿನ ಒಳಸ್ಕೊಂಬೇಕಾದ್ರೆ ನಾವು ಏನು ಮಾಡಬೇಕು?
ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ಅದಕ್ಕೊಂದು ಸಣ್ಣ ಉಪಾಯ ನಾಗರಾಜ ಶಾಸ್ತ್ರಿಗಳು ಈ ವಿಡಿಯೋದಲ್ಲಿ ಕೊಟ್ಟಿದ್ದಾರೆ. ಕೊನೆ ತನಕ ವಿಡಿಯೋ ನೋಡಿ. ಅಮ್ಮನವರಿಗೆ ಮಂಗಳಾರತಿ ಆಗ್ತಾ ಇದೆ, ಮಂಗಳಾರತಿ ತಗೊಳ್ಳಿ. ಸದಾ ತಮ್ಮ ಜೀವನದಲ್ಲಿ ಸುಖ ಶಾಂತಿ ಯಾವಾಗಲೂ ಇರಲಿ ಅಂತ ಹೇಳ್ತಾ ನಾಗರಾಜ ಶಾಸ್ತ್ರಿಗಳು ಭಾಳ ಅದ್ಭುತವಾಗಿ ಡೀಟೇಲ್ ಆಗಿ ಏನು ಮಾಡಬೇಕು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ಕೊನೆ ತನಕ ನೋಡಿ. ಧನ್ಯವಾದಗಳು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಖಚಿತವಾಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಈ ಚಾನಲಲ್ಲಿ ಯಾವಾಗಲೂ ಸಿಗ್ತಾನೆ ಇರುತ್ತೆ. ನಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ, ಭಗವಂತನ ಕೃಪೆಯಿಂದ ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ನಾಗರಾಜ ಶಾಸ್ತ್ರಿಗಳು ಇವಾಗ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತಾರೆ. ಸಮಸ್ಯೆ ಪರಿಹಾರ ಎಲ್ಲಕ್ಕೂ ಸಮಾಧಾನ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ನಾಗರಾಜ ಶಾಸ್ತ್ರಿ ಮಾಡುವ ಎಲ್ಲರಿಗೂ, ಎಲ್ಲ ನಾಡಿನ ಜನತೆಗೂ ನಮಸ್ಕಾರ ಮಾಡುವಂಥ ವಿಶೇಷ ಈ ಭದ್ರಕಾಳಿ ಸಾನ್ನಿಧ್ಯದಿಂದ ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ ಒಂದು kalappanahalli ಗ್ರಾಮದಲ್ಲಿ ಅದರ ಪ್ರಧಾನ ಅರ್ಚಕರಾಗಿ ವಿಶೇಷವಾಗಿ ನಿಮ್ಮೆಲ್ಲರ ಮನೆ ಮಗನಾಗಿ ಎಲ್ಲರಿಗೂ ಮಾಡುವಂಥ ನಮಸ್ಕಾರಗಳು. ಇವತ್ತಿನ ವಿಶೇಷತೆ ಏನು ಅಂತಂದಾಗ, ಬಹಳಷ್ಟು ಜನದಲ್ಲಿ ಹಣ ಸಮಸ್ಯೆ, ವ್ಯಾಪಾರದಲ್ಲಿ ಸಮಸ್ಯೆ, ಹಣಕಾಸುಗಳಲ್ಲಿ ಸಮಸ್ಯೆ, ನಾವು ಮಾಡುವಂಥ ವ್ಯವಹಾರದಲ್ಲಿ ಸಮಸ್ಯೆ, ಮತ್ತು ನಾವು ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ಏನೇ ಬಿಸ್ನೆಸ್ ಮಾಡೋಕೆ ಹೋದ್ರೂ ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರೂ ಲಕ್ಷ್ಮಿ ಮನೆಯಲ್ಲಿ ನಿಲ್ತಾ ಇಲ್ಲ, ನಾವು ಎಷ್ಟೇ ಸಂಪಾದನೆ ಮಾಡೋ 1 ರೂಪಾಯಿ ನಾವು ಕೂಡಿಡೋಕ್ಕಾಗ್ತಾ ಇಲ್ಲ, ಏನು ನಾವು ತಗೊಳಕ್ಕಾಗ್ತಾ ಇಲ್ಲ, ಏನು ಮಾಡಿದ್ರು ಸಹ ನಮಗೆ ಏಳಿಗೆ ಅನ್ನೋದು ಕಡಿಮೆ ಅಂತಂದಾಗ ಇದು ಭಾಳಷ್ಟು ಸಣ್ಣದಾದ ಒಂದು ವಿಶೇಷವನ್ನು, ಒಂದು ಛಲಕ್ಕನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಏನಪ್ಪ ಅಂತಂದರೆ ನೋಡಿ, ಲಕ್ಷ್ಮಿ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಇರಲೇಬೇಕು. ಆ ತಾಯಿ ಅನುಗ್ರಹ ಇದ್ದರೆ ನಾವು ಎಂಥದ್ದು ಬೇಕಾದರೂ ಎದುರಿಸಬಹುದು. ಆ ತಾಯಿಯ ಅನುಗ್ರಹ ಸದಾಕಾಲ ನಮ್ಮಲ್ಲಿ ಇರಬೇಕು. ಇದಕ್ಕೇನು ಪರಿಹಾರ? ನಾವು ಈ ಥರ ಅದನ್ನು ನಾವು ಲಕ್ಷ್ಮಿನ ಒಳಸ್ಕೊಂಬೇಕಾದ್ರೆ ನಾವು ಏನು ಮಾಡಬೇಕು ಗುರುಗಳೇ ಅಂತಂದಾಗ, ಸಣ್ಣ ವಿಚಾರ ನೋಡಿ. ನೀವು ಮನೆಯಲ್ಲಿ ಪ್ರತಿ ಶುಕ್ರವಾರ ಪೂಜೆ ಮಾಡುವಂಥದ್ದು ಪ್ರತಿಯೊಬ್ಬರ ಮನೆಯಲ್ಲಿ ಇರೇ ಇರ್ತದೆ. ಅದರಲ್ಲಿ ಒಂದು ಅಷ್ಟಷ್ಟು ನಾವು ಒಂದು ಉಪಯೋಗ ಮಾಡ್ಕೊಂಬೇಕು. ಮನೆಯಲ್ಲಿ ಒಂದು ಆಚರಣೆವಾಗಿ ಒಂದು ವಸ್ತುಗಳನ್ನು ತಂದು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದಾಗ ವಿಶೇಷವಾಗಿರುತ್ತೆ. ಇದರಲ್ಲಿ ಏನಪ್ಪ ವಿಶೇಷತೆ ಅಂತಂದಾಗ, ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಶುಕ್ರವಾರ ಪಚ್ಚಕರ್ಪೂರ, ಯಾಲಕ್ಕಿ, ಲವಂಗ, ಲಾವಂಚ. ನೋಡಿ, ಪಚ್ಚಕರ್ಪೂರ, ಯಾಲಕ್ಕಿ, ಲವಂಗ, ಲಾವಂಚ ಇವುಗಳೆಲ್ಲ ತಂದು ಆ ಲಾವಂಚನ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. ಪಚ್ಚ ಕರ್ಪೂರ, ಯಾಲಕ್ಕಿ, ಲವಂಗಗಳನ್ನು ಕುಟ್ಕೊಂಡು ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡ್ಕೊಂಡಾದ್ಮೇಲೆ ಶುಕ್ರವಾರ ಬೆಳಗ್ಗೆ ಕ್ಲೀನಾಗಿ ಮನೆ ಒರೆಸಿ, ಪೌಡ್ರ್ ಹಾಕ್ಬಿಟ್ಟು ಕ್ಲೀನಾಗಿ ಮನೆ ಒರೆಸಿ ಲಕ್ಷ್ಮೀ ಒಂದು ಫೋಟೋ ಏನಿಟ್ಟು, ಒಂದು ಲಕ್ಷ್ಮಿ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರೇ ಇರ್ತದೆ, ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಿ ವಿಶೇಷವಾಗಿ ಆ ಯಮ್ಮನಿಗೆ ಧೂಪಗಳನ್ನು ಸಲ್ಲಿಸಿ ವಿಶೇಷವಾದ ಆರತಿಯನ್ನು ಮಾಡಿ ಪೂಜೆ ಮಾಡಿ, ಮತ್ತೆ ಸಂಜೆ ಸೇಮ್ ಇದೇ ಥರ ಮನೆಯನ್ನು ಆ ದ್ರವ್ಯಗಳಿಂದ ಒರೆಸಿ ಮತ್ತು ವಿಶೇಷವಾಗಿ ಯಾಲಕ್ಕಿ, ಲವಂಗ ಮತ್ತು ಪಚ್ಚಕರ್ಪೂರ ಮತ್ತು ಬಿಳಿ ಕೆಂಪು ಗುಲಗಂಜಿ ಅಂತ ಬರ್ತದೆ, ಗಂಧಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇವನ್ನೆಲ್ಲ ಒಂದು ಕೆಂಪು ಬಟ್ಟೆ ವಸ್ತ್ರ ತಗೊಳ್ಳಿ, ಹೊಸದೊಂದು ಕೆಂಪು ಬಟ್ಟೆ ತಗೊಂಡು ಆ ಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಇವುಗಳೆಲ್ಲ ಹಾಕಿ ಒಂದು ಗಂಟೆ ಹಾಕ್ಬಿಟ್ಟು ಇಡ್ರಿ. ಯಾಲಕ್ಕಿ, ಲವಂಗ, ಪಚ್ಚಕರ್ಪೂರ ಮತ್ತು ಕೆಂಪು ಗುಲಗಂಜಿ, ಈ 4 ದ್ರವ್ಯಗಳನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಅದನ್ನು ಗಂಟು ಕಟ್ಟಿ ಆ ಲಕ್ಷ್ಮಿ ಫೋಟೋ ಹತ್ರ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮವನ್ನು ಹಾಕಿ ಅಮ್ಮನಿಗೆ ಸಂಕಲ್ಪ ಮಾಡಿ, ಅಮ್ಮ ನಮ್ಮ ಮನೇಲಿರುವಂಥ ದರಿದ್ರವನ್ನು ಓಡಿಸಿ ನಮಗೆ ಅಷ್ಟೈಶ್ವರ್ಯನ ನೀಡ್ತಾಯಿ, ನಾವು ಮಾಡುವ ಕೆಲಸಗಳಲ್ಲಿ ಅಭಿವೃದ್ಧಿಯನ್ನು ಕೊಡು ಅಂತೇಳಿ ಸಂಕಲ್ಪ ಮಾಡಿ ಆ ಕಟ್ಟಿರುವಂಥ ಆ ದ್ರವ್ಯಗಳನ್ನು ನೀವು ಎಲ್ಲಿ ಹಣ ಇಡ್ತೀರೋ, ಯಾವ ವ್ಯಾಪಾರ ಜಾಗದಲ್ಲಿ ಆಗಲಿ, ಯಾವ ಮಾಡುವಂಥ ಕೆಲಸಗಳಲ್ಲಿ ವ್ಯಾಪಾರ ಜಾಗದಲ್ಲಿ ಹಣ ಇಡುವಂಥ ಜಾಗದಲ್ಲಿ ಅದನ್ನು ತಗೊಂಡೋಗಿ ಇಟ್ಟು ಆ ಯಮನಿಗೆ ಸಂಕಲ್ಪ ಮಾಡಿ ದಿನ ದಿನಕ್ಕೂ ಪ್ರತಿನಿತ್ಯನೂ ಅಭಿವೃದ್ಧಿ ಆಗ್ತದೆ. ಮತ್ತು ಅದನ್ನು 15 ದಿವಸಕ್ಕೊಂದ್ಸಲಿ ಚೇಂಜ್ ಮಾಡಿ, 15 ದಿವಸ ಆದಮೇಲೆ ಅದನ್ನು ತಗೊಂಡೋಗಿ ನೀರಿಗೆ ಹಾಕಿ ಹೊಸದಾಗಿ ಶುಕ್ರವಾರ ಸಂಜೆ ಈ ಥರ ಮಾಡ್ಕೊಳ್ಳಿ. ಯಾವುದು ಸಮಸ್ಯೆಗಳು ನಿಮಗೆ ಬರೋದಿಲ್ಲ. ಆ ಲಕ್ಷ್ಮಿಯ ಒಂದು ಅನುಗ್ರಹ ಆಗ್ತದೆ. ಪ್ರತಿನಿತ್ಯ ನಿಮ್ಮ ವ್ಯಾಪಾರದಲ್ಲಿದ್ದೀರಾ ಮತ್ತು ಎಲ್ಲ ಥರದಲ್ಲೂ ಅನುಕೂಲ ಆಗುತ್ತೆ. ದಿನನಿತ್ಯ ದಿನನಿತ್ಯ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಿ ಮನೆಯಲ್ಲಿ ಸದಾ ಲಕ್ಷ್ಮಿ ಕೂತ್ಕೊಳ್ತಾಳೆ. ಮತ್ತು ನೀವು ಮಾಡುವಂಥ ಕೆಲಸಗಳಲ್ಲಿ ಅಭಿವೃದ್ಧಿ ಆಗ್ತದೆ, ಸಾಲವಂತೂ ಕಮ್ಮಿ ಆಗ್ತದೆ. ಈ ಸಣ್ಣ ಜಲಕನ್ನು ಮಾಡಿ ಎಲ್ಲರೂ ಆ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ ಭದ್ರಕಾಳಿಯ ಒಂದು ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು.